ಹೆಸರು ಫರ್ಡಿನಂಡ್ ಲಾರೆನ್ಸ್ ಅಂತ, ಕಾಂಗ್ರೆಸ್ ಮುಖಂಡರು. ನಮ್ಮ ನಾಯಕರು ಮತ್ತು ಮೂರು ಬಾರಿ ಶಾಸಕರಾದಂಥ ನಮ್ಮ ನರೇಂದ್ರ ಸ್ವಾಮಿಯವರು, ಮಳವಳ್ಳಿ ಶಾಸಕರವರು, ಪರಿಸರ ನಿಯಂತ್ರಣ ಮಂಡಳಿಗೆ ಅಧ್ಯಕ್ಷರಾಗಿ ಇವತ್ತು ಪದಗ್ರಹಣ ಮಾಡಿದ್ದಾರೆ. ಇವತ್ತು ನಮ್ಮ ಚೇರಲ್ಲಿ ಕೂತಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಬಂದಿದ್ದೀವಿ. ಅವ್ರಿಗೆ ಶುಭ ಹಾರೈಸಿ ಅವರ ದೀರ್ಘಕಾಲಕ್ಕೆ ಈ ಮಂಡಳಿಯಲ್ಲಿ ಒಳ್ಳೆ ಕೆಲಸ ಮಾಡಲಿ, ಈ ರಾಜ್ಯಕ್ಕೆ, ಈ ಎಲ್ಲ ಎಲ್ಲ ನಗರಗಳಿಗೂ, ಬೆಂಗಳೂರು ಮತ್ತು ಎಲ್ಲ ದೊಡ್ಡ ನಗರಗಳಲ್ಲಿ ಎಷ್ಟು ಪರಿಸರ ಮಾಲಿನ್ಯ ಇದೆ ಅದನ್ನೆಲ್ಲ ನಿಯಂತ್ರಣಕ್ಕೆ ತರ್ತಾರೆ ಅಂತ ನಮ್ಮ ನಂಬಿಕೆ ಇದೆ. ಸರ್ಕಾರ ಮತ್ತು ನಮ್ಮ ಪಕ್ಷದ ನಾಯಕರು ಅವ್ರ ಮೇಲೆ ನಂಬಿಕೆ ಇಟ್ಟು ಇವತ್ತು ಈ ಇಷ್ಟೊಂದು ದೊಡ್ಡ ಹುದ್ದೆಯನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಇವಾಗ ಈ ಕಚೇರಿಗೆ ಬಂದಿದ್ದೀವಿ. ಈ ಕಚೇರಿ ಹೃದಯದ ಈ ರಾಜ್ಯದ ಮತ್ತು ಈ ನಗರದ ಹೃದಯ ಭಾಗದಲ್ಲಿ MG ರೋಡಲ್ಲಿ ಮತ್ತು ಚರ್ಚ್ ಸ್ಟ್ರೀಟ್ ಮಧ್ಯದಲ್ಲಿ ಇದೆ. ಸೊ ನಮ್ಮೆಲ್ಲರಿಗೂ ಸಂತೋಷ. ನಮ್ಮ ಅಣ್ಣ ಒಬ್ಬರು ಈ ಥರ ಅವರು ಒಂದು ಪೋಸ್ಟ್ಗೆ ಬಂದು ಕೂತಿದ್ದಾರೆ. ಅವರು ಒಳ್ಳೆ ಕೆಲಸ ಮಾಡ್ತಾರೆ, ಎಲ್ಲ ನಗರದ ಮಾಲಿನ್ಯ ನಿಯಂತ್ರಣಕ್ಕೆ ಶ್ರಮಿಸ್ತಾರೆ ಅಂತ ನಂಬಿಕೆ ಇದೆ. ಎಲ್ಲರಿಗೂ ಧನ್ಯವಾದ. ಮತ್ತೊಮ್ಮೆ ನರೇಂದ್ರ ಸ್ವಾಮಿ ಅಣ್ಣನವ್ರಿಗೆ ಕೃತಜ್ಞತೆ ಮತ್ತು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. Thank you.